ಓ ಕನಸ ಜೋಕಾಲಿ ಜೀಕುವಿನೋ ನಾ ಜೊತೆಯಲ್ಲಿ, ಕಾಯುವೆನು ಕಣ್ಣಲ್ಲಿ ಜೊತೆಗಿರುವ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನ್ನು ಕಾಲು ಬೆರಳು ತಪ್ಪಿದೆ. ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯೋ ನನ್ನನ್ನು ಕೊಲ್ಲುತ್ತಿದೆ ನಸು ನಾಚಿಕೆಯೋ. ಓ ಕನಸ ಜೋಕಾಲಿ ಜೀಕಿಯು ನಾ ಜೊತೆಯಲ್ಲಿ. ಮೊದಲ ನೋಟ, ಮೊದಲ ಮಾತು, ಮೊದಲ ಸ್ಪರ್ಶ, ಮೊದಲ ಆ ಹೃದಯದ ಒಳಗೆ ಉಸಿರು ಜೊತೆಗೆ ಪಯಣಿಸೋ ನೆನಪು. ಈ ಮಗ್ಗನ್ನು ಹೂವಾಗಿಸಬಾರು, ನಾನಾಗುವೆನು ನಿನ್ನ ಹೂವಿನ ತೇರು, ಎನ್ನ ಮನವ ತಿಳಿಯೋ. ಓ ಕನಸ ಜೋಕಾಲಿ ಜೀಕಿಯುವಿನ ಜೊತೆಯಲ್ಲಿ, ಕಾಯುವೆನು ಕಣ್ಣಲ್ಲಿ ಜೊತೆಗಿರುವ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನ್ನು ಕಾಲು ಬರಲು ತಪ್ಪಿದೆ. ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯೋ ನನ್ನನ್ನು ಕೊಲ್ಲುತ್ತಿದೆ ನಸು ನಾಚಿಕೆಯೋ. ಓ ಕನಸ ಜೋಕಾಲಿ ಜೀಕುವೆಯ ಜೊತೆಯಲ್ಲಿ. Thank you so much. ಚಿತ್ರ ಇಂತಿನ್ನ ಪ್ರೀತಿ ಸೂರಿ. ಹೃದಯ ಹೃದಯ ಹೃದಯವೇ ಕೇಳು, ಈ ನೋವಿಗೆ ನೀನೇ ನಮ್ಮೆದೇಳು. ಹೃದಯ ಹೃದಯ ಹೃದಯವ ಕೇಳು, ಈ ನೋವಿಗೆ ನೀನೇ ನಮ್ಮೆದೇಳು. ಹೇಳದೆ ಬಂದಿರೋ ಈ ಮೌನ ಮನಸ್ಸನ್ನು ಕೊಂದಿದೆ, ಕಾಣದ ದಾರಿಯು ನಡುವಲ್ಲೇ ಏನೆಂದು ಸೋಲಿದೆ. ಇದ್ದ ಇಲ್ಲದಂತಿರೋ ಒಂಟಿಯಾದ ಜೀವನ. ಹೃದಯ ಹೃದಯ ಹೃದಯನ ಕೇಳು, ಈ ನೋವಿಗೆ ನೀನೇ ನಮ್ಮೆದೇಳು. ಆ ಸೂರ್ಯ ರಾತ್ರಿಯಲ್ಲಿ ಬರುವ ಕಲ್ಪನೆ ನಿಜವಲ್ಲ ಸುಳ್ಳೆಂಬ ಸುತ್ತ ಗೊತ್ತಾಗಿದೆ. ನಾ ಹೇಳುವ ಮಾತೆಲ್ಲ ನಿಜವೇ ಆದರೂ ಕೇಳೋರು ಯಾರು ಇಲ್ಲ ನನ್ನ ಮಾತನ್ನು. ಈ ಬಾಳ ದಾರಿಯಲ್ಲಿ ಯಾರು ಯಾರಿಲ್ಲ. ಪ್ರತಿಯೊಂದು ನಿಮಿಷನೂ ದಿನವೂ ಆಗಿದೆ, ದಿನವೆಲ್ಲ ಯುಗವಾಗಿ ಮುಂದೆ ನಿಂತಿದೆ. ಮನಸಾರೆ ಕೈ ಬೀಸಿ ಕೂಗಿ ಕರೆದರು ಸಂತೋಷ ಸಿಗುತ್ತಿಲ್ಲ ಎಲ್ಲೇ ಅಲೆದರು. ಯಾರ್ಯಾರು ಶಾಪನು ಇಟ್ಟಿರೋ ನಾ ಕಾಣೆ, ನಗುವೆಲ್ಲ ಕೈಜಾರು ಹೋಯಿತು ನಾಗೇನೆ. ಚುಚ್ಚುವಂತ ಗಾಜಿನ ಚೂರಿನಂತೆ ಈ ಯುಗ, ಹೃದಯ ಹೃದಯ ಹೃದಯವೇ ಕೇಳು, ಈ ನೋವಿಗೆ ನೀನೇ ನಮ್ಮದೇಳು. ಹೇಳದೆ ಬಂದಿರೋ ಈ ಮೌನ ಮನಸ್ಸನ್ನು ಕೊಂದಿದೆ, ಕಾಣದ ದಾರಿಯ ನಡುವೆಲ್ಲೇ ಏನೆಂದು ಸೋಲಿದೆ, ಇದ್ದು ಇಲ್ಲದಂತೆ ಒಂಟಿಯಾದ ಜೀವನ. ಹೃದಯ ಹೃದಯ ಹೃದಯವೇ ಕೇಳು, ಈ ನೋವಿಗೆ ನೀನೇ ನಮ್ಮದೇಳು. Thank you so much. Chitra Yuga.